ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಚಿಂತನ ವಾಹಿನಿಗೆ ಸ್ವಾಗತ. ಒಮ್ಮೆ ಒಂದು ಊರಲ್ಲಿ ಒಬ್ಬ ಗುರುಗಳು ತಮ್ಮಿಬ್ಬರ ಶಿಷ್ಯರನ್ನು ಕರೆಸಿ ಒಂದು ಬೊಗಸೆಯಷ್ಟು ಭತ್ತವನ್ನು ನೀಡಿ, ಇದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿ, ನಿಮಗೆ ಕಲ್ಯಾಣವಾಗುತ್ತದೆ ಎಂದು ಹೇಳಿ ಕಳುಹಿಸುತ್ತಾರೆ. ಮೊದಲನೇ ಶಿಷ್ಯ ಆ ಭತ್ತವನ್ನು ತೆಗೆದುಕೊಂಡು ಹೋಗಿ ಜೋಪಾನವಾಗಿ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟು ದೇವರ ಕೋಣೆಯಲ್ಲಿಟ್ಟು ನಿತ್ಯ ಪೂಜೆ ಮಾಡಲು ಪ್ರಾರಂಭಿಸುತ್ತಾರೆ. ಎರಡನೇ ಶಿಷ್ಯ ಆ ಭತ್ತವನ್ನು ತೆಗೆದುಕೊಂಡು ಹೋಗಿ ಮೊಳಕೆ ಒಡೆಸಿ ಕುಟೀರದ ಹಿಂಭಾಗದ ಹೊಲದಲ್ಲಿ ಬಿತ್ತನೆ ಶುರು ಮಾಡ್ತಾರೆ. ಒಂದು ವರ್ಷದ ನಂತರ ಅದೇ ಗುರುಗಳು ತಮ್ಮಿಬ್ಬರು ಶಿಷ್ಯರನ್ನು ಕರೆದು ತಾನು ನೀಡಿದ್ದ ಭತ್ತವನ್ನು ಹೇಗೆ ಕಾಪಾಡಿಕೊಂಡಿರಿ ಎಂದು ಕೇಳುತ್ತಾರೆ. ಇದಕ್ಕೆ ಮೊದಲನೇ ಶಿಷ್ಯ ತಾನು ಸಂಗ್ರಹಿಸಿದ ಭತ್ತವನ್ನು ತೆಗೆದು ತೋರಿಸುತ್ತಾನೆ. ಅಲ್ಲಿ ನೋಡಿದಾಗ ಆ ಭತ್ತವೆಲ್ಲವೂ ಕೊಳೆತು ಹೋಗಿರುತ್ತದೆ. ನಂತರದಲ್ಲಿ ಗುರುಗಳು ತನ್ನ ಎರಡನೇ ಶಿಷ್ಯನ ಬಳಿ ಕೇಳುತ್ತಾರೆ. ಆಗ ಆ ಎರಡನೇ ಶಿಷ್ಯನು ಹೇಳುತ್ತಾನೆ, ಗುರುಗಳೇ, ನೀವು ಕೊಟ್ಟಂತಹ ಭತ್ತವನ್ನು ನಾನು ಕುಟೀರದ ಹಿಂಭಾಗದ ಹೊಲದಲ್ಲಿ ಬಿತ್ತಿದ್ದೆ. ಅದರ ಫಲವಾಗಿ ಬೆಳೆದ ಭತ್ತದ ಮೂಟೆಗಳನ್ನು ನಾನು ಉಗ್ರಾಣದಲ್ಲಿ ಇರಿಸಿದ್ದೆ. ನಿಮ್ಮ ದಯದಿಂದ ನಮ್ಮ ಉಗ್ರಾಣವು ಸಮೃದ್ಧವಾಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ತಿಳಿದುಕೊಳ್ಳುವ ಅಂಶವೇನು? ಇದೇ ರೀತಿ ನಮ್ಮ ಜೀವನದಲ್ಲಿ ಚಿಕ್ಕ ಪುಟ್ಟ ಅವಕಾಶಗಳು ಒದಗಿ ಬರುತ್ತವೆ. ಈ ರೀತಿ ಅವಕಾಶಗಳು ಒದಗಿ ಬಂದಾಗ ಎರಡನೇ ಶಿಷ್ಯನಂತೆ ಬುದ್ಧಿವಂತಿಕೆಯಿಂದ ಅವಕಾಶಗಳನ್ನು ಬಳಸಿಕೊಳ್ಳಬೇಕು. ಏನಂತೀರಿ?